ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ, ಅದು ಆಲ್ವೇಸ್ ನಾನು ಹೇಳ್ತಲೇ ಇರ್ತೀನಿ ನಿಮಗೆ. ಸೊ ಮಾರ್ಕೆಟ್ ಬಂದು ಇವತ್ತಂತೂ ಅನ್ಬಿಲೀವಬಲ್ ವಾಲಟಾಲಿಟಿ ಯಾರ್, ಅನ್ಎಕ್ಸ್ಪೆಕ್ಟೆಡು. ಈ ಒಂದು ನಿನ್ನೆ ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡ್ಬೇಕಾದ್ರೆ ಹೇಳಿದ್ದೆ, ಸೊ ಮಾರ್ಕೆಟಲ್ಲಿ ಲೈಕು ಈಸಿ ಟ್ರೇಡ್ ಸಿಗುತ್ತೆ ನಾಳೆ if it is an gap up or flattish ಅಂತ. ಈ ಒಂದು ಸ್ಟೂಡೆಂಟ್ಸ್ಗೂ ಕೂಡ ನಾನು ಏನು ಹೇಳಿದ್ದೆ ಅದನ್ನೇ ಗೈಡ್ ಮಾಡ್ತಾ ಹೋಗ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ let's see the profit or loss. So done for the day ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಇವತ್ತು ನಾನು ನಿಮಗೆ ತಮ್ಲೈನಲ್ಲಿ ಏನು ನೋಡ್ತಾ ಇರಾ, ಹದಿನೈದು ಸಾವಿರ, ಎಸ್ I agree, ಹದಿನೈದು ಸಾವಿರ ಏನಕ್ಕೆ ಅಂತ ನಾವು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸಿ ಮಾರ್ಕೆಟಲ್ಲಿ ಇವತ್ತು what ever ನೀವು ಇಲ್ಲಿ ಏನು ನೋಡ್ತಾ ಇರಲ್ಲ, so this C E trade loss ಆಗಿದೆಯಲ್ಲ, ಇದು ಆ್ಯಕ್ಚುಲಿ ಲಾಸ್ ಬಂದು you won't believe it, ಈ ಲಾಸು ಅರ್ಲಿಯರು ಮೂವತ್ತು ಸಾವಿರ, ಓಕೆನಾ, ಮೂವತ್ತು ಸಾವಿರದ ಹತ್ತತ್ರ ಲಾಸ್ನ ನಾನು ಸರ್ಪ್ರೈಸಿಂಗಾಗಿ ನೋಡಿದೆ. ಸೊ ಇಮಿಡಿಯೇಟಾಗಿ ಅದು ರಿಟರ್ನ್ ಬಂತು. ರಿಟರ್ನ್ ಬಂದಾಗ ನಾನು ನಿಯರ್ ಟು ಕಾಸ್ಟ್ ಕಾಸ್ಟ್ ಬರೋಕ್ಕಿಂತ ಮುಂಚೆನೇ ಎಕ್ಸಿಟ್ ಕೂಡ ಆದೆ, because ಮಾರ್ಕೆಟಲ್ಲಿ ಸ್ವಲ್ಪ ವಾಲೆಟಲ್ ಇದೆ ಅಂತ. ಅದು ಬಿಡಿ, ಆಮೇಲೆ ನಾನು ಎಕ್ಸಿಟ್ ಆದಮೇಲೆ ಇಮಿಡಿಯೇಟಾಗಿ ಇನ್ನೊಂದು ಐದು ನಿಮಿಷದೊಳಗಡೆ ಮತ್ತೆ ಮೂವತ್ತು ಪಾಯಿಂಟ್ ಪ್ಲಸ್ಗೆ ಹೋಗಿತ್ತು. So unbelievable volatility, that's okay. Wait ಮಾಡೋಣ, ಮಾರ್ಕೆಟಲ್ಲಿ ವೆಯ್ಟ್ ಮಾಡಿ ಟ್ರೇಡ್ ಮಾಡೋಣ ಅಂತ. Then ಸ ಕಾಲ್ ಸೈಡ್ ಟ್ರೇಡ್ ಇದೆ, it was a easy trade, ಓಕೆನಾ, ಈಸಿ ಟ್ರೇಡು ಇಲ್ಲ ಅಂತ ಹೇಳೋದಿಲ್ಲ. ಸೊ ಮಾರ್ಕೆಟಲ್ಲಿ ಆ್ಯಕ್ಚುಲಾಗಿ ಇದು ಬಂದು ಎರಡು ಟ್ರೇಡ್ ಮಾಡಿರೋದು, ಒಂದಲ್ಲ, ಇದರಲ್ಲಿ ನಿಮಗೆ ಎರಡು ಟ್ರೇಡ್ ಇದೆ. ಸೊ ಸೇಮ್ ಈ ಪುಟ್ ಸೈಡ್ ಟ್ರೇಡ್ ಏನಿದೆಯಲ್ಲ ಇದು ಕೂಡ ಅಷ್ಟೇ, ಇದರಲ್ಲಿ ಕೂಡ ಎರಡು ಟ್ರೇಡ್ ಇದೆ. ಸೊ ಓವರ್ ಟ್ರೇಡಿಂಗ್ ಆಗಿದೆ ಇವತ್ತು ಮಾರ್ಕೆಟಲ್ಲಿ. ನಾನು ಓಪನ್ ಆಗಿ ಹೇಳ್ತೀನಿ, ಓವರ್ ಟ್ರೇಡಿಂಗ್ ಮಾಡಿದ್ದೀನಿ ಇವತ್ತು. But what ever that like ಏನು ಹೋದ್ರೂ ಒಂದು ಮೂರು ನಾಲ್ಕು ಸಾವಿರ ಮೂರು ಸಾವಿರ ರೂಪಾಯಿ ನನಗೆ ಬ್ರೋಕರೇಜ್ ಹೋದ್ರೂ ಹದಿನೆಂಟು ಸಾವಿರ ಬರ್ಬೋದು. ಅದಕ್ಕೆ ನಿಮ್ಗೆ ಕಂಪ್ಲೈನಲ್ಲಿ ಹದಿನೈದು ಸಾವಿರ ತೋರಿಸೀನಿ, because what ever amount ಏನು ಬರುತ್ತೆ ಅದನ್ನು ತೋರಿಸೋದು ಇಂಪಾರ್ಟೆಂಟ್ ಅಲ್ಲ. ಬ್ರೋಕರೇಜು ಇದು ನಾವು ಎಷ್ಟು ಟ್ರೇಡ್ ಮಾಡಿದ್ದೀವಿ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ಹಾಗಾಗಿನೇ ಮಾರ್ಕೆಟಲ್ಲಿ ಎಲ್ಲಿ ಟ್ರೇ ವಾಲಟೈಲ್ ಆಯಿತು, ಎಲ್ಲಿ ಟ್ರೇಡು ಮಿಸ್ ಇದಾಗಿತ್ತು ಅನ್ನೋದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. Just watch out my things, ಓಕೆನಾ. ನೋಡೋಣ ಇವಾಗ ಮಾರ್ಕೆಟ್ ಬಗ್ಗೆ ಫಸ್ಟ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಮುಂಚೆ let refresh it. ಯಾರು ರಿಫ್ರೆಶ್ ಮಾಡಬೇಕು, ರಿಫ್ರೆಶ್ ಮಾಡಲಿಲ್ಲ ಅಂದರೆ ಜನ ನಂಬೋದಿಲ್ಲ. ಫನ್ನಿ ಪಾರ್ಟ್ ಏನು ಗೊತ್ತಾ, ಸಿ ಆಲ್ವೇಸ್ ನಾನು ನಿಮಗೆ ಹೇಳೋದು, ಟ್ರೇಡ್ ಮಾಡೋರ ಹತ್ರ ಕಲೀರಿ, ಓಕೆನಾ. ಒಂದು ಸೆಕೆಂಡ್ ಥಿಂಗು, ಆದಷ್ಟು ನಿಮಗೆ ನಾರ್ತ್ ಇಂಡಿಯಾದವರು ತುಂಬ ಜನ ತುಂಬ ಥರ ಇರ್ತಾರೆ, ಅದರಲ್ಲಿ ಜೆನ್ಯೂನ್ ಕೂಡ ಇದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು. ಕೆಲವರು ಜೆನ್ಯೂನ್ ಇದ್ದಾರೆ, ನನಗೆ ಗೊತ್ತಿರೋರು ಕೂಡ ಇದ್ದಾರೆ, ಕೆಲವರು ಫ್ರಾಡ್ ಥಿಂಗ್ಸ್ ಕಣ್ಮುಂದೆ ಮಾಡ್ತಿರೋರು ಕೂಡ ಇದ್ದಾರೆ, ಅವರಿಂದ ದೂರ ಇರಿ, ಓಕೆನಾ. ಲೈಕು ಈಗ ಕೆಲವರು ಅಪ್ರೋಚ್ ಆಗಿರುತ್ತೆ ನಿಮಗೆ, ನಿಮಗೆ ಗೊತ್ತಿಲ್ಲದಲೇ ನಿಮಗೆ ಇದು ಬರ್ಬೋದು, ಲೈಕ್ ಕಾಲ್ಸ್ ಬರ್ಬೋದು, will provide the call tips, you can join and you can learn ಅಂತ. ಇನ್ನು ಕೆಲವರು ನಿಮಗೆ ಕಾಲ್ ಮಾಡ್ಬೋದು, ಮಾರ್ಕೆಟಲ್ಲಿ ನಮ್ಮದೇ ಆದಂಥ ಲೈಕ್ ಓನ್ ಇಂಡಿಕೇಟರ್ಸ್ ಮಾಡಿ ಇಟ್ಕೊಂಡಿದ್ದೀವಿ ನಾವು, ನೀವು ಅದಕ್ಕೆ ಐವತ್ತು ಸಾವಿರ ಒಂದು ಲಕ್ಷ ಕೊಡಿ, ನೀವು ಜಾಯ್ನ್ ಆಗಿ ಆ ಇಂಡಿಕೇಟರಲ್ಲಿ ನಿಮಗೆ ಬೈ ಸೆಲ್ ಸಿಗ್ನಲ್ ಎಲ್ಲ ಕೊಡುತ್ತೆ, ನೀವೇನು ಬೇಡದು ಬೇಡ, ಸುಮ್ಮನೆ ಕುತ್ಕೊಂಡು ಟ್ರೇಡ್ ಮಾಡ್ಕೊಳ್ತಾ ಹೋದರೆ ಸಾಕು ಅಂತ. Those are the ಥಿಂಗ್ಸಿಂದ ದೂರ ಇರಿ ಅಂತ ನಾನು ನಿಮಗೆ ಅದಕ್ಕೆ ಹೇಳೋದು, ಓಕೆನಾ. ಸೊ ನನಗೆ ಎಕ್ಸ್ಪೆಷಲಿ ಕನ್ನಡದಲ್ಲಿ ಯಾರೂ ಗೊತ್ತಿಲ್ಲ, ನಾನು ಕ್ಲಿಯರಾಗಿ ಹೇಳ್ತೀನಿ, because usually ನಾನು ಕಲಿಬೇಕಾದ್ರೂ ನಾನು ಕನ್ನಡದಲ್ಲಿ ಯಾರನ್ನೂ ನೋಡ್ದವನಲ್ಲ, ಇವಾಗಲೂ ಕೂಡ ನನಗೆ ಕನ್ನಡದಲ್ಲಿ ಯಾರೂ ಗೊತ್ತಿಲ್ಲ. ಹಾಗಾಗಿನೇ ನಾನು ನಿಮಗೆ ಹೇಳೋದು, ಲೈಕ್ ಕನ್ನಡದಲ್ಲೂ ಯಾರು ಜೆನ್ಯೂನಿಟಿಯಾಗಿ ಕಲಿಸ್ತೀಯಾರಾ ಇಲ್ವಾ I don't know, ಓಕೆನಾ. So option selling part is totally different. Option selling ಕಲಿಸೋರು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಿದ್ದೇ ಇರ್ತವೆ ಎಲ್ಲೋದ್ರು, ನಿಮಗೆ ಕರ್ನಾಟಕ ಅಂತಲ್ಲ, ಲೈಕ್ what ever ನೀವು ಯಾವ ಸ್ಟೇಟ್ಗೆ ಹೋದ್ರೂ ನಿಮಗೆ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಸಿಗ್ತವೆ. ಆಪ್ಷನ್ ಬೈಯಿಂಗಲ್ಲಿ ಗೈಡ್ ಮಾಡೋವಂಥವ್ರ ಬಗ್ಗೆ ನನಗೆ ಗೊತ್ತಿಲ್ಲ ಯಾರು ಎಲ್ಲಿ ಗೈಡ್ ಮಾಡ್ತಿದ್ದಾರೆ ಅಂತ. ಬಟ್ what ever ನಿಮ್ಗೆ ಏನು ಗೊತ್ತಿರುತ್ತೆ ಅದನ್ನು ನೀವು ಕಲಿತಾ ಹೋಗಿ. ಕಲಿ ಈಗ ನಾನು ನಿಮಗೆ ಏನು ಹೇಳ್ತೇನೆ, ಅದು ಸಿಕ್ಸ್ಟಿ ಡೇಸಲ್ಲಿ ಸಿಕ್ಸ್ಟಿ ಡೇಸಲ್ಲಿ ನಿಮಗೆ ಮಾರ್ಕೆಟ್ ಬಗ್ಗೆ ಒಂದು ಮೈಂಡ್ ಸೆಟ್ ಅಂತೂ ಬಂದೇ ಬರುತ್ತೆ. ಅದನ್ನು ನೀವು ಅಕ್ಸೆಪ್ಟ್ ಮಾಡಿಕೊಂಡು ನೀವು ಸ್ಲೋಲಿ ಸ್ಲೋಲಿ ಗ್ರೋ ಆಗೋದು ಇಂಪಾರ್ಟೆಂಟ್ ಯಾವಾಗಲೂ. ಸೊ ಅದ್ರ ಬಗ್ಗೆ ನೀವು ಫೋಕಸ್ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ಕ್ಲಾಸ್ ಬಂದು ಈ ತಿಂಗಳ ಇಪ್ಪತ್ತ್ಮೂರಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಇನ್ನು ಹತ್ತು ದಿನ ಇದೆ, ಯಾರು ಜಾಯ್ನ್ ಆಗಿ ಕಲಿತೀನಿ ಅನ್ನೋರು ಇಪ್ಪತ್ತ್ಮೂರನೇ ತಾರೀಕು ಜಾಯ್ನ್ ಆಗಿ ಕಲಿಬೋದು. ಇವತ್ತು ಮಾರ್ಕೆಟಲ್ಲಿ ನಾನು ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, ನಾನು ಹೇಗೆ ಟ್ರೇಡ್ ಮಾಡಿದ್ದೀನಿ, ಎರಡೂ ನಾನು ನಿಮಗೆ ಗೈಡ್ ಮಾಡ್ತೀನಿ ಕೇಳಿ. ನೆನ್ನೆ ಸ್ಟೂಡೆಂಟ್ಸ್ ಕೇಳಿದೆ, if it is an flattish wait for W breakout, W pattern ಬ್ರೇಕ್ಔಟಿಗೆ weight ಮಾಡಿ, ವೆರಿ ಈಸಿಯಾಗಿ ಮಾರ್ಸ್ ಮಾರ್ಕೆಟಲ್ಲಿ ಒಂದು ಅಪ್ಸೈಡ್ ಮೂವ್ ಸಿಗುತ್ತೆ. ಇಲ್ಲ ಅಂದರೆ ನಮ್ದು ಏನು ಲೈನ್ಸ್ ಇದೆ near to this level or this level ಬಂದಾಗ we can plan for ಒಂದು ಟ್ರೇಡ್ ಅಂತ ಹೇಳಿದೆ. ಏನಕ್ಕೆ ಅಂತ ಹೇಳ ಅಂದರೆ ಅಂದರೆ ನಿನ್ನೆ ಮೊನ್ನೆ ನೋಡಿದ್ರೆ it's a huge move ಆಗಿದೆ, ತುಂಬ ದೊಡ್ಡ ಮೂವ್ಮೆಂಟ್ ಆಗಿದೆ. ಹಾಗಾಗಿ ನಮ್ಮ ಫಿಬೊನಾಶಿ ಕೂಡ ತುಂಬ ದೊಡ್ಡ ಲೆವೆಲಲ್ಲಿದೆ. ಸೊ ಇಷ್ಟು ದೊಡ್ಡ ಲೆವೆಲಲ್ಲಿದ್ದಾಗ ಮಾರ್ಕೆಟಲ್ಲಿ ಒಂದು ದಿನ ಲೈಕ್ ಇದು ಹೆಂಗೆ ಅಂದರೆ ಒಂದು ದಿನ ಫುಲ್ ಬೈಯಿಂಗು, ಒಂದಿನ ಫುಲ್ ಸೆಲ್ಲಿಂಗು, ನೋ, ಇದು ಆಗೋದೇ ಇಲ್ಲ ಮಾರ್ಕೆಟಲ್ಲಿ. ಸೊ ಹಾಗಾಗಿನೇ ಬಿ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ ಅಂತ ನಿಮಗೆ ಅದೇ ರೀಸನ್ಗೆ ನಾನು ಹೇಳಿದ್ದು. ಸೊ ಇವತ್ತು ಲಾಜಿಕ್ ಕೂಡ ಅಷ್ಟೇ simple logic, simple thing. Market ಏನಾದರೂ ಗ್ಯಾಪ್ ಅಪ್ ಆದ್ರೂ ನಾನು ಕ್ಲಿಯರಾಗಿ ಹೇಳಿದೆ, ಗ್ಯಾಪ್ ಅಪ್ ಆದರೆ wait for its kind of W pattern breakout, you can go with buying side trade, no selling side trade ಅಂತ ಹೇಳಿದೆ. ಈ ಒಂದು ನನಗೂ ಕೂಡ ಸೆಲ್ಲಿಂಗ್ ಸೈಡ್ ಟ್ರೇಡ್ ಮೈಂಡ್ ಸೆಟ್ಟಲ್ಲಿ ಕೂಡ ಇಲ್ಲ ಇವತ್ತು. ಸೊ ನಾನು ಫಸ್ಟ್ ಟ್ರೇಡ್ ಎಲ್ಲಿ ಮಾಡಿದೆ, ಎಲ್ಲರ ಕ್ವಶನ್ ಅದೇ ಇರುತ್ತೆ. ಎಕ್ಸಾಕ್ಟಾಗಿ this was my Fibonacci level, ಈ ಲೆವೆಲ್ ಟಚ್ ಆಗ್ತಿದ್ದಂಗೆ ಟ್ರೇಡ್ ಮಾಡಿದೆ. ಯೂಶ್ವಲಿ ನಾನು ಕೂಡ ಸ್ಟೂಡೆಂಟ್ಸ್ ಕೇಳ್ತೀನಿ, ಮಾರ್ಕೆಟಲ್ಲಿ ವೆಯ್ಟ್ ಮಾಡಿ ಅಲ್ಲಿಂದ ಒಂದು ಬುಲಿಶ್ ಕ್ಯಾಂಡಲ್ ಬೇರಿಶ್ ಕ್ಯಾಂಡಲ್ ಏನೋ ಅಂತ. ಬಟ್ ಏನು ನಾನು ಅಂದ್ಕೊಂಡಿದ್ದ ಥಿಂಗ್ಸ್ ಇಷ್ಟೇ, market coming from where to here, ಇನ್ನೂರಿಪ್ಪತ್ತು point movement ಆಗೋಗಿದೆ ಮಾರ್ಕೆಟಲ್ಲಿ. ಸೊ ಇನ್ನೂರಿಪ್ಪತ್ತು ಪಾಯಿಂಟ್ ಮೂವ್ಮೆಂಟ್ ಆಗಿದೆ, ಮಾರ್ಕೆಟ್ ಸೈಡ್ ವೇಸ್ ಆಗೋ ಚಾನ್ಸಸ್ ಇದೆ. ಇಲ್ಲಿಂದಲೇ ನನಗೆ ಸಿಕ್ಕಿದ್ರೆ ಟ್ರೇಡ್ ಎತ್ಕೊಬೇಕು ಅಂತ ನೀವು ಬಿಲೀವ್ ಮಾಡಲ್ಲ. ನಾನು ಎಂಟ್ರಿ ಆದಮೇಲೆ ಐದು ಪಾಯಿಂಟ್ ಪ್ರಾಫಿಟ್ ತೋರಿಸ್ತಿದ್ದು, ಒಂದೇ ಸಲ ಇಪ್ಪತ್ತು ಪಾಯಿಂಟ್ ಸ್ಪೈಕ್ ಆಯ್ತು ನನಗೆ. ನನಗೆ shock, it was what happening in the market ಅಂತ. ಇಮಿಡಿಯೇಟಾಗಿ ರಿಟರ್ನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. I just okay ಒಂದು ಸೆವೆನ್ ಏಯ್ಟ್ ಪಾಯಿಂಟ್ ಲಾಸ್ ತೊಗೊಳ್ಳೋಣ, then loss cover ಮಾಡೋದು ಈಸಿ ಅಂತ ನಾನು ಇಲ್ಲಿ ಎಕ್ಸಿಟ್ ಆದೆ. ಸೊ ಅದಾದಮೇಲೆ ನೋಡಿ, ನಾನು ಎಕ್ಸಿಟ್ ಆದಮೇಲೆ ಐವತ್ತು ಪಾಯಿಂಟ್ ಮೂವ್ ಆಯಿತು. ಹಂಗಾಗ್ಬಿಡಲ್ಲ, ಬಟ್ ಐವತ್ತು ಪಾಯಿಂಟ್ ಮೂವ್ ಆಯಿತು ಅಂತ ನಾನು ಮತ್ತೆ ಟ್ರೇಡ್ ಮಾಡಿಲ್ಲ. ಅರ್ಥ ಮಾಡ್ಕೊಳ್ಳಿ ಯಾಕೆ ಟ್ರೇಡ್ ಮಾಡಿಲ್ಲ. It's a volatile, ನಾವು it's a volatile, wait for it. ಮಾರ್ಕೆಟಲ್ಲಿ ಟ್ರೇಡ್ ಮಾಡಲಿಕ್ಕೆ ವೆಯ್ಟ್ ಮಾಡೋಣ, ತುಂಬ ಇಂಪಾರ್ಟೆಂಟು, ವೆಯ್ಟ್ ಮಾಡಿ ಟ್ರೇಡ್ ಮಾಡೋಣ ಅಂತ. Again very simple logic I used, market back to same level. ಇಲ್ಲಿಗೆ ಬರ್ತಿದ್ದಂಗೆ ಅಗೇನ್ ಈ ಲೆವೆಲ್ಲಿಗೆ ಬಂದಾಗ ಮತ್ತೆ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ತೊಗೊಬೋದಿತ್ತಲ್ವಾ? You are right. ನಾನು ಇಲ್ಲಿಗೆ ರಿಟ್ರೇಸ್ಮೆಂಟಲ್ಲಿ ಬಂದಾಗ ಅಗೇನ್ ಟ್ರೇಡ್ ಎತ್ಕೊಂಡಿದ್ದೀನಿ. ಈ ರಿಟ್ರೇಸ್ಮೆಂಟ್ ಬಂದಾಗ because it's very much clear, ಈ ಮಾರ್ಕೆಟ್ ಹೋದರೆ ಇಲ್ಲಿಂದಲೇ ಹೋಗೋದು ಅಂತ. Again I took a loss.
ಇಲ್ಲಿ again I took a loss, ಓಕೆನಾ? ಸೊ ಲಾಸ್ ಅಗೇನ್ ಲಾಸ್ ಮಾಡ್ಕೊಂಡಿದ್ದೀನಿ, because ಹತ್ತು ಪಾಯಿಂಟ್ ವೆರಿ ಈಸಿಯಾಗಿ ಎತ್ಕೊಂಡು ಹೋಯ್ತು ಮಾರ್ಕೆಟು. ಮಾರ್ಕೆಟಲ್ಲಿ ತುಂಬ ಫಾಸ್ಟ್ ಮೂವ್ಮೆಂಟ್ ಆಗ್ತಿದೆ, ಹತ್ತು ಪಾಯಿಂಟ್ ಲಾಸ್ ಆಗಲ್ಲ ಅಂತ. ಅಗೇನ್ ನಾನು ಎಲ್ಲಿ ಟ್ರೇಡ್ ಮಾಡಿದ್ದೀನಿ? Back to market same level. ಈ ಲೆವೆಲಿಗೆ ಬಂದಾಗ ಅಫ್ಕೋರ್ಸ್ ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡಿ ಅಂತೂ ಹಿಂಗೆ ಹೋಗೋದಿಲ್ಲ ಮಾರ್ಕೆಟ್ ಇವತ್ತು, ಡೆಫಿನೆಟಾಗಿ ಇಲ್ಲಿಂದಲೇ ಹೋಗುತ್ತೆ ಅಂತ ಒನ್ ಟ್ರೇಡ್ ಮತ್ತೆ ಅಗೇನ್ ಸೇಮ್ ಇದನ್ನು ಬೈ ಮಾಡಿದೆ, ಇಲ್ಲಿ ಬಂದಾಗ ಎಕ್ಸಿಟ್ ಆದೆ. ಸೊ ಅಗೇನ್ ನಾನು ಏನು ಹತ್ತು ಪಾಯಿಂಟ್ ಕಳೆದಿದ್ದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿಯಲ್ಲೇ ಎಕ್ಸಿಟ್ ಆದೆ. ಸೆಕೆಂಡ್ ಟ್ರೇಡ್ ಎಲ್ಲಿ ಮಾಡಿದ್ದೀನಿ ಎಕ್ಸಾಕ್ಟ್ಲಿ ನಿಮಗೆ ಅದನ್ನು ಓವರ್ ಟ್ರೇಡಿಂಗ್ ಆಗಿದ್ರು ಕೂಡ ನಾನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸೊ ಅಗೇನ್ ಮಾರ್ಕೆಟು ಇಲ್ಲಿಗೆ ಬಂದಾಗ ಕನ್ಫರ್ಮೇಷನ್ ಇಲ್ಲ, ಇನ್ನು ಇಲ್ಲಿಂದ ಕೆಳಗಡೆ ಹೋಗ್ಬೋದೇನೋ ಹೇಳೋಕ್ಕಾಗಲ್ಲ, because hold ಮಾಡ್ತಿಲ್ಲ ಮಾರ್ಕೆಟ್ ಅಂತ. ಈ ಬುಲ್ಲಿಶ್ ಕ್ಯಾಂಡಲ್ ಆಯ್ತಲ್ಲ, ಅಗೇನ್ ಈ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಎತ್ಕೊಂಡೆ, ಇಲ್ಲಿ ಹತ್ತು ಪಾಯಿಂಟ್ ಕ್ಯಾಪ್ಚರ್ ಮಾಡಿ ವೆರಿ ಈಸಿಯಾಗಿ ಹತ್ತಲ್ಲ ಎಂಟು ಪಾಯಿಂಟ್ಗೇನೋ ಎಕ್ಸಿಟ್ ಆದೆ, ಓಕೆನಾ? ಸೊ ಅಷ್ಟರಲ್ಲಿ ನಂದು ಪ್ರಾಫಿಟಿಗೆ ಬಂದು ನಿಂತಿದ್ದೆ ನಾನು, ಒಂದು ಐದಾರು ಸಾವಿರ ಪ್ರಾಫಿಟ್ ಕೂಡ ತೋರಿಸ್ತಾ ಇತ್ತು. ಓಕೆ ಫೈನ್ ನೋಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. Then market ಯಾವಾಗ ಇಷ್ಟು ಪ್ರೈಸ್ ಆ್ಯಕ್ಷನ್ನ ಬ್ರೇಕ್ ಡೌನ್ ಮಾಡ್ತು, ಸೊ ನಂತರ ತುಂಬ ಜನ ಹೋಲ್ಡ್ ಮಾಡಿರ್ತಾರೆ ಇಲ್ಲಿ. ಆ ಪುಟ್ ಸೈಡ್ ಲಾಜಿಕ್ ಇಲ್ದಿರೋ ಟ್ರೇಡ್ ಇದೇನೆ, ಓಕೆನಾ? ಸೊ ಪುಟ್ ಸೈಡ್ ಟ್ರೇಡು ಈ ಲೆವೆಲ್ನ ಬ್ರೇಕ್ ಡೌನ್ ಆದರೆ ಮಾರ್ಕೆಟಲ್ಲಿ ಒಂದು ಮೂಮೆಂಟ್ ಸಿಗ್ಬೋದು, let easy entry exit ಮಾಡೋಣ ಅಂತ ತೊಗೊಂಡಿದ್ದು ಟ್ರೇಡ್ ಅದು. ನಾನು ಎಂಟ್ರಿ ಆಗಿ ಒಂದು ನಿಮಿಷದೊಳಗಡೆ ಎಕ್ಸಿಟ್ ಕೂಡ ಕಂಪ್ಲೀಟ್ ಮಾಡಿದ್ದೀನಿ, ಯಾಕೆಂದರೆ ಒಂದು ನಿಮಿಷದಲ್ಲೇ ನನಗೆ ಎಂಟು ಹತ್ತು ಪಾಯಿಂಟ್ ಮೂವ್ ಕೂಡ ಆಯಿತು. ಕನ್ಫರ್ಮೇಷನ್ನು ಡೌನ್ ಸೈಡಿಗೆ ನನಗೆ ಮೈಂಡ್ ಸೆಟ್ ಕೂಡ ಇಲ್ಲ, ಸೊ ಹಾಗಾಗಿನೇ ಮೂವ್ ಆದಮೇಲೆ I finish the day. ಅದಾದಮೇಲೆ ಟ್ರೇಡ್ಸ್ಗಳು ವೆರಿ ಈಸಿಯಾಗಿ ನಿಮಗೆ ಕಾಲ್ ಸೈಡ್ ಟ್ರೇಡ್ಸ್ ಆಗಲಿ ಪುಟ್ ಸೈಡ್ ಟ್ರೇಡ್ ಆಗಲಿ ಮಾರ್ಕೆಟ್ ಕೊಟ್ಟಿಲ್ಲ ಒಂದು. ಸೆಕೆಂಡ್ ಥಿಂಗ್, ನಾನು ಏನು ಸ್ಟೂಡೆಂಟ್ಸ್ಗೆ ಡಬ್ಲ್ಯೂ ಪ್ಯಾಟರ್ನ್ ಹೇಳಿದ್ನಲ್ಲ, ಮಾರ್ಕೆಟು ಸೆಲ್ಲಿಂಗ್ ಬಂದಿದೆ, this is the pull back, this is like a neck line. So ನಾನು ಎಕ್ಸ್ಪೆಕ್ಟೇಷನ್ ಡಬ್ಲ್ಯೂ ಪ್ಯಾಟರ್ನ್ ಯಾವುದು? This was the level it should break. Twenty four thousand eight ಫಿಫ್ಟಿನ break ಆದರೆ ಮಾರ್ಕೆಟ್ ಕ್ಲಿಯರ್ ಕಟ್ಟಾಗಿ ಡಬ್ಲ್ಯೂ ಪ್ಯಾಟರ್ನ್ ಆಗುತ್ತೆ ಅಂತ. ಇವತ್ತು ಬ್ರೇಕ್ ಆಗಿದೆಯಾ? ನೋ ನೋ ನೋ, ಎಲ್ಲ ಅಲ್ಲಿ ತನಕ ಬರೋ ಅಷ್ಟರಲ್ಲೇ ರಿಟರ್ನ್ ಆಗ್ತಿದೆ. It means ಮಾರ್ಕೆಟಲ್ಲಿ ವಾಲಟೈಲ್ ಇದೆ, ಕ ಕನ್ಫ್ಯೂಷನ್ ಇದೆ, ಸೈಡ್ ವೇಸ್ ಇದೆ. ಸೊ ಇಲ್ಲಿಂದ ಟ್ರೇಡ್ ಬ್ರೇಕ್ಔಟ್ ಆಗಲಿಲ್ಲ ಅಂದರೆ no trades for the day, clear ಕಟ್ಟಾಗಿ no trade for the day. ಇಲ್ಲಿಂದ ಟ್ರೇಡೇ ಸಿಗೋಲ್ಲ ಅಂದಮೇಲೆ ಇನ್ನೆಲ್ಲಿಂದ ಟ್ರೇಡ್ ಮಾಡೋದು? ಅದೇ ರೀಸನ್ಗೆ ನಾನು ಬೇಡಪ್ಪ ಓಕೆ, ಇಲ್ಲಿಂದ ಟ್ರೇಡ್ ಸಿಗೋದಿನ್ನ ಇನ್ನು ಕಡಿಮೆನೆ, ಇಲ್ಲಿಂದ ಟ್ರೇಡ್ ಸಿಗಲ್ಲ ಅಂದಮೇಲೆ ನಾವಿನ್ನು ಟ್ರೇಡ್ ಮಾಡ್ಲಿಕ್ಕೆ ಕೂಡ ಆಗೋದಿಲ್ಲ, let's close for the day ಅಂತ ನಾನು ಇಲ್ಲಿಗೆ ಬಂದಾಗ I just close my day. Reason ಇಷ್ಟೇ, ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ, ಅಷ್ಟು ಪ್ರಾಫಿಟಲ್ಲಿದ್ದರೂ ಕೂಡ ವೆಯ್ಟ್ ಮಾಡ್ತಿದ್ದೆ. If it is breaks this level I can go with call side trade ಅಂತ. ಮಾರ್ಕೆಟು ಇಲ್ಲಿಗೆ ಬರಲೇ ಇಲ್ಲ, rejection rejection sideways. So might be ಇಲ್ಲೇ ಸೈಡ್ ವೇಸಾಗಿ ಕ್ಲೋಸ್ ಆಗೋ ಚಾನ್ಸಸ್ ಕೂಡ ಇದೆ. ಅದೇ ರೀಸನ್ಗೆ ನಾನು ಮತ್ತೆ ಟ್ರೇಡ್ ಮಾಡಿಲ್ಲ. ಹೋಪ್ ನಿಮಗೆ ಲಾಜಿಕ್ ಕೂಡ ಅರ್ಥ ಆಗಿದೆ, ಏನು ಗೈಡ್ ಮಾಡಿದ್ದೆ ಅನ್ನೋದು ಕೂಡ ಅರ್ಥ ಆಗಿದೆ. ಸೊ ಮೂರುವರೆ ಅಷ್ಟರಲ್ಲಿ ಎಲ್ಲಿ ನಿಲ್ಲುತ್ತೆ ಮಾರ್ಕೆಟು ಅದ್ರ ಬೇಸಿಸ್ ಮೇಲೆ ನಾಳೆ ಥಿಂಗ್ಸ್ನ ಸ್ಟೂಡೆಂಟ್ಸಿಗೆ ನಾನು ಕೂಡ ಗೈಡ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ನಿಮಗೆ let see bank Nifty ಏನು ಮಾಡಿದೆ. ಮಾರ್ಕೆಟಲ್ಲಿ ಎವ್ರಿ ಡೇ ಈಸಿ ಟ್ರೇಡ್ಸ್ಗಳು ಸಿಗ್ತವೆ, ಡಿಫಿಕಲ್ಟ್ ಟ್ರೇಡು ಸಿಗ್ತವೆ. ಇವತ್ತು ಮಾರ್ನಿಂಗೇ ನಂದು difficult, but I manage my position, ಅದೇ ಇಂಪಾರ್ಟೆಂಟು. ನಿಮ್ಮ ಪೊಸಿಷನ್ ನಿಮಗೆ ಸ್ಮಾ ನಿಮಗೆ ಮ್ಯಾನೇಜಬಲ್ ಇದ್ದರೆ always you will make money, ಓಕೆನಾ? ಸೊ ಮಾರ್ಕೆಟ್ ಇಲ್ಲಿಂದ ಏನು ಮಾಡಿದೆ, ಫಸ್ಟು ಮಾರ್ಕೆಟಲ್ಲಿ ಸೇಮ್ ಲಾಜಿಕ್ಕು ಎಷ್ಟು ಹೊಟ್ಟೆ ಉರಿಯುತ್ತೆ ನೋಡಿ. ಬ್ಯಾಂಕ್ ನಿಫ್ಟಿ ಬಂದು ಎಕ್ಸಾಕ್ಟಾಗಿ ಇಲ್ಲಿಂದಲೇ ರಿಜೆಕ್ಷನ್ ತೊಗೊಂಡಿದೆ. ನಿಫ್ಟಿ ಸ್ವಲ್ಪ ಕೆಳಗಡೆ ಬಂದೋಯ್ತು, ಬೇಜಾರಾಗಲ್ವಾ? ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ವೆರಿ ಈಸಿ ಟ್ರೇಡ್ ಯಾರು ಇಲ್ಲಿಂದ ಯಾರು ತೊಗೊಂಡಿರ್ತಾರೆ, almost fifty five thousand level ಬೇರೆ ನಿಯರ್ ಇತ್ತು. Overall taken it went to fifty four thousand four hundred, three hundred points movement, very easy movement. ಅದಾದಮೇಲೆ ಕೂಡ ಮಾರ್ಕೆಟಲ್ಲಿ ಇಲ್ಲೇ ಹಾಲ್ಟ್ ಮಾಡ್ತಾ ಇದೆ market. So it means Bank Nifty such a bullish sign compare to Nifty. ನಿಫ್ಟಿಯಲ್ಲಿ ಸ್ವಲ್ಪ ಬೇರಿಶ್ನೆಸ್ನ ತೋರಿಸ್ತಾ ಇದೆ, ಬಟ್ ಬ್ಯಾಂಕ್ ನಿಫ್ಟಿ ಒಳ್ಳೆ ಮೂಮೆಂಟ್ ಕೊಟ್ಟಿದೆ. I miss the trade because miss ಅನ್ನೋದಕ್ಕಿಂತ ಬ್ಯಾಂಕ್ ನಿಫ್ಟಿ ಯೂಶಲಿ ನಾನು ಟ್ರೇಡರ್ ಅಲ್ಲ, ಹಾಗಾಗಿನೇ ನಾನು ನಿಫ್ಟಿ ಕಡೆನೇ ಪ್ರಿಫರೆನ್ಸ್ ಮಾಡೋದು. It is like a clear cut logic, logic ಇಲ್ಲದಲ್ಲೇ trade ಮಾಡೋದು ತಪ್ಪದು. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಆಲ್ವೇಸ್ ವೆರಿ ಈಸಿ ಟ್ರೇಡ್ಸ್ ಯಾವುದು ಅಂತ ನಿಮ್ಗೆ ಹೇಗೆ ಗೊತ್ತಾಯಿತು, ಅದೇ ಥರ ನಿಫ್ಟಿಯಲ್ಲಿ ಕೂಡ ಸೇಮ್ ಲಾಜಿಕ್ ಎಕ್ಸ್ಪ್ಲೇನ್ ಮಾಡ್ತಿದ್ದೆ. ಬಟ್ ನಿಫ್ಟಿ ಕೆಳಗಡೆ ಬಂದೋಯ್ತು ನೋಡಿ, ಬ್ಯಾಂಕ್ ನಿಫ್ಟಿ ಅಲ್ಲಿಂದಲೇ ಬೌನ್ಸ್ ಆಯಿತು. ಸೊ it was like ನಿಫ್ಟಿಯಲ್ಲಿ some ಸ್ಟಾಕ್ಸಲ್ಲಿ ಏನೋ ಸೆಲ್ಲಿಂಗ್ ಪ್ರೆಷರ್ ಇದೆ ಅನ್ನೋ ನಂಗೆ ಗೊತ್ತಿಲ್ಲ, but it was a very good support. ಏಕೆಂದರೆ ನಿನ್ನೆ ದಿನ ಮಾರ್ಕೆಟ್ ಇದೇ ಝೋನು ಕನ್ಸಾಲ್ಡೇಟ್ ಮಾಡಿತ್ತು ತುಂಬ ಹೊತ್ತು. ಸೊ ಕನ್ಸಾಲ್ಡೇಟ್ ಮಾಡಿರೋದ್ರಿಂದ ಡೆಫಿನೆಟಾಗಿ ಮಾರ್ಕೆಟ್ ಹೋದರೆ ಇಲ್ಲಿಂದಲೇ ಮೇಲೆ ಹೋಗಬೇಕು. ಸೊ ಅದೇ ರೀಸನ್ಗೆ ನಾನು ಕೂಡ ಟ್ರೇಡ್ ಲಾಜಿಕ್ನ ಅಪ್ಲೈ ಮಾಡಿದ್ದು. ಸೊ ಇದೊಂದು ಪುಟ್ ಸೈಡ್ ಟ್ರೇಡ್ ಬಿಡಿ, ಇದು ಲೈಕ್ ಇಮಿಡಿಯೇಟ್ ಟ್ರ್ಯಾಪ್ ಆದವ್ರನ್ನ ಟ್ರ್ಯಾಪ್ ಮಾಡೋಕ್ಕೋಸ್ಕರ ತೊಗೊಂಡಿರೋ ಟ್ರೇಡ್ ಅಷ್ಟು ಬಿಟ್ಟರೆ ಪುಟ್ ಸೈಡು ನನಗೆ ಮೈಂಡ್ ಸೆಟ್ಟು ಇಲ್ಲ, ಪುಟ್ ಸೈಡಲ್ಲಿ ಟ್ರೇಡ್ ಎತ್ಕೊಬೇಕು ಅನ್ನೋದು ಲಾಜಿಕ್ ಕೂಡ ಇಲ್ಲ. ಅದಾದಮೇಲೆ ನೋಡಿ ಎಲ್ಲ ಸೆಲ್ಲರ್ಸ್ನು ಟ್ರ್ಯಾಪ್ ಮಾಡಿ ಬಂದು ಮಾರ್ಕೆಟ್ ಇಲ್ಲಿಂದ ಶಾರ್ಪ್ ಸೆಲ್ ಮಾಡಿದ್ದವನ್ನ ಟ್ರ್ಯಾಪ್ ಮಾಡ್ತು. ಬಟ್ ಬೈಯಿಂಗ್ ಹೋಗಬೇಕು ಅಂದರೆ ನಾನು ಕ್ಲಿಯರಾಗಿ ಹೇಳಿದೆ ಪಿಕ್ಚರ್ ಪರ್ಫೆಕ್ಟ್ ಡಬ್ಲ್ಯೂ ಪ್ಯಾಟ್ರನ್ ಆಗಬೇಕು ಅಂತ. ಸೊ ಇದು ನಿಮಗೆ ಡಬ್ಲ್ಯೂ ಪ್ಯಾಟ್ರನ್ ಅಲ್ವಾ ಅಂತ ನೀವು ಕೇಳ್ಬೋದು, ಸರ್ ಇದು ಇದು ಲೈಕ್ ಡಬ್ಲ್ಯೂ ಪ್ಯಾಟ್ರನ್ ಅಲ್ವಾ ಅಂತನೂ. ಡಬ್ಲ್ಯೂ ಪ್ಯಾಟ್ರನ್ ಪ್ರೈಸ್ ಆಕ್ಷನ್ಸ್ ಹೇಗೆ ಅನ್ನೋದು ನಿಮ್ಗೆ ಅರ್ಥ ಮಾಡ್ಕೊಳ್ಳಿ. Always like market if it is an W pattern, if it is breaks it should come and higher high higher low ಮಾಡ್ಕೊಂಡು ಮೇಲೆ ಹೋಗುತ್ತೆ market. This was the logic in W patterns. So not like ಈ ಥರ ಡೌನ್ ಸೈಡ್ ಬಂದು ಮೇಲೆ ಹೋಗುತ್ತೆ ಅಲ್ಲ, ಏಕೆಂದರೆ ನಿಮಗೆ ಇಲ್ಲಿ ಬೈಯಿಂಗ್ ಸ್ಟ್ರೆಂತ್ ಇದ್ದವರು ಈ ಕೆಳಗಡೆ ಕ್ಯಾಂಡಲ್ ಬಂದಾಗ ಅಫ್ಕೋರ್ಸ್ ಅವರು ಲಾಸ್ಟ್ ಪೆಟ್ಟು ತಿಂದಿರ್ತಾರಲ್ವ. ಸೊ ಅದೇ ಥರ ಇಲ್ಲಿಂದ ಹೈಗೆ ಹೋಗೋವರೆಗೂ ಸೆಲ್ಲರ್ಸ್ಗಳು ಇವತ್ತು ಕಂಟ್ರೋಲ್ ಮಾಡ್ತಿದ್ದಾರೆ ಮಾರ್ಕೆಟ್ನ. ಆ್ಯಂಡ್ ಒಂದೊಂದು ಕ್ಯಾಂಡಲ್ ಬಂದು ಐವತ್ತರಿಂದ ಅರವತ್ತು ಪಾಯಿಂಟ್ ಮೂವ್ ಆಗ್ತಿದ್ದಾವೆ, ಅನ್ಬಿಲೀವಬಲ್ ಮೂವ್ಮೆಂಟ್ ಆಗ್ತಿದೆ ಮಾರ್ಕೆಟಲ್ಲಿ. ಏನು ಅಂತ ಗೊತ್ತಿಲ್ಲ ನನಗೂ ನ್ಯೂಸು, ಬಟ್ ಅನ್ಬಿಲೀವಬಲ್ ಮೂವ್ಮೆಂಟ್ ಅಂತೂ ಇದೆ. ಓಕೆ, ಕಲಿಯುವಂಥವ್ರು ನಂದು ಇಪ್ಪತ್ತ ಮೂರನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, ಕಲಿತ್ರೆ ಈಸಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.